ಸೊ ತಮ್ಮಿಂದಲೇ ಲಾಂಚ್ ಆಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು, ಲಾಂಚ್ ಆಗಿದೆ. ಅಮ್ಮನ ಕೈಗೆ ಪುಸ್ತಕವನ್ನು ಇಟ್ಟಿದ್ದೀರಿ. Kaviraj ಮಾರ್ಗದಲ್ಲಿ ಕವಿಗಳ ಬಗ್ಗೆ ಏನ್ ಹೇಳ್ತೀರಿ?
ಎಲ್ರಿಗೂ ನಮಸ್ಕಾರ. Kaviraj ಮಾರ್ಗದಲ್ಲಿ ಕವಿ ಜೊತೆ ನಾನು ಸ್ವಲ್ಪ ಹೆಜ್ಜೆ ಹಾಕಿದ್ದೀನಿ, ಖುಷಿ. ಅದೇ ಸಿನಿ ಸಿನಿ ನೆನಪು ಅಂತ ಇತ್ತು, ಸಿಹಿ ಸಿಹಿ ನೆನಪು ಥರಾನೇ. ಅದಕ್ಕೆ ಕವಿಗಳು ಬರೆದಾಗ ಅದನ್ನೇ ನನಗೆ ಆ್ಯಕ್ಚುಲಿ ಕವಿ ಸವಿ ನೆನಪು ಅಂತ ಬಂತು. ಸೊ ಕವಿ ಈ ಕೆಲವರಿಗೆ ಅಪ್ಪ ಅಮ್ಮ ಹೆಸರಿಟ್ಟಿರ್ತಾರೆ, ಅದು ಯಾಕೆ ಅಂತ ಅವ್ರಿಗೆ ಗೊತ್ತಿರಲ್ಲ, ಸುಮ್ಮನೆ ಹೆಸರಿಟ್ಟಿರ್ತಾರೆ. ಅದು ಏನಕ್ಕೆ ಡೈರೆಕ್ಟಾಗಿ ಎಫೆಕ್ಟ್ ಆಗತ್ತೆ ಅಂದರೆ ನೋಡಿ, ಅದು ಎಲ್ಲರೂ ಅಂದ್ಕೊಂಡಿದ್ದು ಕವಿ ಅಂದರೆ ಆಮೇಲೆ ಚೇಂಜ್ ಮಾಡಿದ್ದು, ಅದು ಒರಿಜಿನಲ್ ಹೆಸರು ಅಂತ ಅಲ್ಲ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಬಟ್ ನೋಡಿ, ಇವ್ರ ತಂದೆ ತಾಯಿ ಇಟ್ಟಿರೋ ಹೆಸರು, ಆ ಹೆಸರಿಗೆ ಒಂದು ಸಾರ್ಥಕತೆ ಅಂದ್ಕೊಟ್ಟ ಕವಿ ಆ್ಯಕ್ಚುಲಿ. ಇವತ್ತು ಇವತ್ತು ನನಗೆ ಅನಿಸ್ತಾ ಇದೆ, ನನಗೂ ಗುರು ಅಂತ ಹೆಸರು ಇಟ್ಟಿದ್ದು ಓಕೆ ನಾನು, ಯಾಕಂದ್ರೆ ಇಂಟ್ರೊಡ್ಯೂಸ್ ಮಾಡಿದ್ದೆ ಆ್ಯಕ್ಚುಲಿ ಫಸ್ಟ್ ಇನ್ನೊಬ್ರಿಗೆ ಯಾರಿಗೂ ಗೊತ್ತಿಲ್ಲ ಇಂಟ್ರೊಡ್ಯೂಸ್. ಅರುಣ್, ಅರುಣ್ ಎಲ್ಲಿ? ಹಾಂ, ಅರುಣನ್ ಆ್ಯಕ್ಚುಲಿ ಎಲ್ರಿಗಿಂತ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದೆ ಅರುಣನ್ ಸಿಂಗರ್ ಆಗಿ. ಜಿಂಕೆ ಮರಿ ಓಡ್ತಾ ಇದ್ದ ನೋಡೋ ಮಗದಲ್ಲಿ ಅರುಣ್ ಕೂಡ ಒಬ್ಬ singer, is not a professional singer, but casually ನಾವು ಸಂಜೆ ಕೂತ್ಕೋತಾ ಇರುವಾಗ ಹಾಡ್ತಾ ಇದ್ರು. ಸೊ ಅಲ್ಲಿಂದ ಎತ್ತಾಕೊಂಡು ಬನ್ನಿ ಹಾಡಿ ಅಂತ ಹೇಳಿ ಹಾಡಿಸಿದ್ದೆ. ಸೊ ಒಂಥರ ಖುಷಿ ಆಯ್ತು ಆ್ಯಕ್ಚುಲಿ. ಇವತ್ತು ಎಲ್ಲ ಸಿಂಗರ್ಸ್ ಹಾಡ್ತಾ ಇರುವಾಗ ನನಗೆ ನಮ್ಮ ಹೆಸರು ನೋಡಿ, ವಾಣಿ, ವಾಯ್ಸ್ ಹಂಗೆ ಇದೆ. ಸೊ ಕೆಲವರಿಗೆ ಹೆಸರು ಅದು ಆಟೋಮ್ಯಾಟಿಕ್ ಸೂಟ್ ಆಗುತ್ತೆ, ಅವರಿಗೆ ಸೂಟ್ ಆಗುತ್ತೆ ಆ ಹೆಸರಿಗೆ. ನಾನು ಹೇಳೋದು ಇನ್ನೊಂದಂದ್ರೆ, ಈಗ ಕವಿದು ಹುಟ್ಟಿದಕ್ಕೊಂದು ಸಾರ್ಥಕತೆ ಇರುತ್ತೆ ಇರುತ್ತೆ. ಕವಿ ಸಿನಿಮಾ ರಂಗ ಚಿತ್ರರಂಗ ಇರುವವರೆಗೆ ಕವಿ ಹೆಸರು ಶಾಶ್ವತ ಆಗಿರುತ್ತೆ. ಹುಟ್ಟಿದ್ದಕ್ಕೆ ಸಾರ್ಥಕ ಅನ್ನೋದು ಇದಕ್ಕೆ. ಅಫ್ಕೋರ್ಸ್ ನನಗೆ ಕವಿ I think ನನಗೆ ಫುಲ್ ರೈಟ್ಸ್ ಇದೆ ಅವನ ಮೇಲೆ. ಯಾಕೆಂದರೆ ಮೊದಲ ಬಾರಿಗೆ ನನ್ನ ಹತ್ರ ಬಂದಾಗ ನನ್ನ ನೆನಪಿದೆ, ಇನ್ನೋಸೆಂಟಾಗಿ, ಅಂದರೆ ಬೇರೆಯವ್ರ ಥರ ಬಂದಿಲ್ಲ, ಬೇರೆಯವರಾದರೆ ಸ್ವಲ್ಪ ಸೈಕಲ್ ಹೊಡ್ಕೊಂಡು ಹೊಡ್ಕೊಂಡು ಬರೋದು, ಸ್ಟ್ರೈಟಾಗಿ ಅಪ್ರೋಚ್ ಮಾಡಿದೆ, ಲಿರಿಕ್ಸ್ ತಗೊಂಡು it was okay average ಅಂತ ಅನಿಸ್ತು ನನಗೆ ಆ ಟೈಮಲ್ಲಿ. ಏನು ಏನು ಕೆಲಸ ಮಾಡ್ತಾ ಇದೀಯ ಅಂದರೆ ಮೆಡಿಕಲ್ ರೆಪ್ರೆಸೆಂಟೇಟಿವ್. ಸೊ ನನಗೆ ಪುನಃ ಇನ್ನು ಕೆಲಸ ಬಿಟ್ಕೊಂಡು ಇದನ್ನು ನಂಬ್ಕೊಂಡು ಎಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋ ಭಯ ಬೇರೆ ಇತ್ತು. ಬಾ ಅಂತ ಕರೆದೆ. ಆ ಟೈಮಲ್ಲಿ ಕರೆದು ಹಾಡು ಕೊಟ್ಟಿದ್ದೆ ಬರೆಯೋಕ್ಕೆ. ಇದು ಅಂದರೆ ಬೆಳಗಿನ ಸಾಯಂಕಾಲ ಏನೋ ಬರೀತಾ ಇರೋದು, ನೆಕ್ಸ್ಟ್ ಡೇ ಬೆಳಗಿನ ಸಾಯಂಕಾಲ ಹಿಂಗಿತ್ತು. Final until you get that starting ಒಂದು ಪಲ್ಲವಿ ಸಿಕ್ತು, ಓಕೆ ಚರಣ ಬರೆದ್ವಿ. ಬಟ್ ನನಗೆ ಕವಿದು ನಿಜ ಖುಷಿಯಾಗಿದೆ ಹೆಂಗೆ ಏನಂದರೆ, ನನ್ನಲ್ಲಿ ನಾನಿಲ್ಲ ಬರ್ದೇ ಆಯಿತು. ನಮ್ಮಲ್ಲಿ ಹೆಂಗೆ ಇದೆ ಅಂದರೆ, ಪ್ರಸಾದಿಗೆ ಗೊತ್ತು, ಹೊಸ ಹೊಸ ಲಿರಿಕ್ ರೈಟ್ರಿಗೆ ಲಿರಿಕ್ ಕೊಟ್ಟರೆ ಒಮ್ಮೆ ಓಕೆ ಆದರೆ ಆಯಿತು, ಸಾಕಪ್ಪ ಸವಾಸ ಅಂತ ಇರುತ್ತೆ, ಮುಗೀತು ಒಂದು ಸಾಂಗು ಅಂತ. ಬಟ್ ಈ ಮನುಷ್ಯ ಒಂದು ತಿಂಗಳು, ಒಂದು ಇಪ್ಪತ್ತು ದಿವಸ ಆಗಿದೆ ಬರೆದು ಬಂದು ಚರಣದಲ್ಲಿ ಇನ್ನೊಂದು ಇದು ಸ್ವಲ್ಪ ಚೆನ್ನ ಆ್ಯಕ್ಚುಲಿ ಚೆನ್ನಾಗಿದೆ ಅದು, ಇನ್ನೊಂದು ಚೆನ್ನಾಗಿ ಇದು ಸ್ವಲ್ಪ ಚೆನ್ನಾಗಿರುತ್ತೆ ಅಲ್ವಾ ಅಂದರೆ ಹಾಡಿಸಿ ಆಗಿದೆ ನಾನು ಮತ್ತೆ ಹಾಡ್ಸೋಕ್ಕೆ, ಬಟ್ ಲೈನ್ ಚೆನ್ನಾಗಿದೆ. ನನಗೆ ಆ ಪರ್ಟಿಕ್ಯುಲರ್ ಒಂದು ಸಿಕ್ಕಾಪಟ್ಟೆ ಇಷ್ಟ ಇದೆ. ಅಂದರೆ ಹಾಡು ಮುಗಿದ ನಂತರನೂ ಹಾಡು ತಲೆಯಲ್ಲಿ ಓಡ್ತಾ ಇದೆ ಅಂದರೆ is in to it ಅಂತ. ಸೊ ಸೊ ಜಾಸ್ತಿ ಇದ್ದಿದ್ದು ಇವರೇ ನನ್ನ ಜೊತೆ. ಇವನು ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಮ್ಮ ಮನೆ ಮಗ ಇದ್ದಂಗೆ. ನಾನು ನನ್ನ ಹೆಂಡತಿಗೂ ಆ್ಯಕ್ಚುಲಿ ನನಗೇನು ಜಾಸ್ತಿ ಅವನ್ ಕಂಡ್ರೆ ಪ್ರೀತಿ. ಹೆಂಗಿದೆ ಅಂದರೆ ಆ ಟೈಮಲ್ಲಿ ನಾನು ನಿಜ ಹೇಳ್ಬೇಕಂದ್ರೆ ಹೆಂಡತಿಗೇನು ಜಾಸ್ತಿ ಇವನ್ ಜೊತೆ ಇದ್ದೆ, ಇವರಿಬ್ರು ಇವನಿದ್ದ ಇವರಿಬ್ಬರ ಜೊತೆ ಜಾಸ್ತಿ ಇದ್ದೆ. ಈಗ ಅಲ್ಲ, ಲಾಸ್ಟ್ ಟೈಮ್ ನಾನು ಹೇಳ್ಬೇಕು ಒಂದು ಎಂಟು ವರ್ಷ ಅಂದರೆ ನಾನು ನಿಜ ಹೇಳ್ತೀನಿ, ಇವ್ರ ಹೆಂಡತಿಗೇನು ಜಾಸ್ತಿ ಇವ್ರ ಜೊತೆನೇ ಇದೆ. ಅಂದರೆ ಬೆಳಿಗ್ಗಿಂದ ರಾತ್ರಿ ಕೆಲಸ, ಇವನಿಗಷ್ಟೇ ರಾತ್ರಿ ಹತ್ತು ಗಂಟೆ ಆದರೆ ತನ್ನಷ್ಟಕ್ಕೆ ಕಣ್ಣು ಮುಚ್ಚಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮದು ಎರಡು ಮೂರು ಹಿಂಗೆ ನಡೀತಾ ಇತ್ತು. ನನಗೆ ಆ್ಯಕ್ಚುಲಿ ಒಂದು ಮಧ್ಯದಲ್ಲಿ ಪ್ರಸಾದ್ ನೆನಪಾಯಿತು, ಲಿರಿಕ್ ಓಕೆ ಆಗದಿದ್ರೆ ಫಸ್ಟು
ಪ್ರಸಾದ್ ಅವ್ರ ಟೆಕ್ನಿಕ್ ಹೆಂಗೆ ಅಂದರೆ, ಲಿರಿಕ್ ಹೆಂಗೆ ಬರುತ್ತೆ ಕೇಳಿದ್ರೆ ಫಸ್ಟು ಬರಿತಿರ್ತಾರೆ, ಬಂದಿಲ್ಲ ಓಕೆ ಆಗಿಲ್ಲ ಅಂದರೆ ಶರ್ಟ್ ತೆಗಿತಾರೆ, ಚೇರಿಂದ ಇದು ಸ್ಟುಡಿಯೋ ನೆಲದ ಮೇಲೆ ಕುತ್ಕೋತಾರೆ, ಆಮೇಲೆ ಬನಿಯನ್ ತೆಗಿತಾರೆ, ಅಲ್ಲಿಗೆ ಓಕೆ ಮಾಡೋ ಲಿರಿಕ್ ಬರುತ್ತೆ.
ಇಲ್ಲ ನೆಕ್ಸ್ಟು ಅಂತ ಕೇಳ್ದೆ, ನಾವೇ ಭಯಪಟ್ಟು ಓಕೆ ಅಂತ ಹೇಳ್ಬೇಕಂತಲ್ಲ ಆ್ಯಕ್ಚುಲಿ. ಬಟ್ ಆ ಟೈಮಲ್ಲಿ work work was so fun. It was not ಈಗಿನ ಅಷ್ಟು ಕಮರ್ಷಿಯಲ್ ಆಗಿರಲಿಲ್ಲ. ಕೆಲಸ ಒಟ್ಟಿಗೆ ಅಂದರೆ ಹುಚ್ಚರ ಥರ ಕೆಲಸ ಮಾಡ್ತಾ ಇದ್ವಿ ನಾವು. ಟೈಮು ಅಥವಾ ನಾವು ಇದಕ್ಕೆ ಕೊಟ್ಟರೆ ಎಷ್ಟು, ಏನು ಸಂಭಾವನೆ ಯಾವುದು ತಲೆಯಲ್ಲಿ ಇರಲೇ ಇಲ್ಲ ಆ ಟೈಮಲ್ಲಿ. ಕೆಲಸ ಮಾಡಿದೆ ಆ ಟೈಮಲ್ಲಿ. ನಿಜ ಹೇಳ್ತೀನಿ, ನನಗೆ ಇಬ್ಬರು ಇವರಿಬ್ಬರು ಅಷ್ಟೇ ಕೈಗಳಿದ್ದಂಗೆ. ಕವಿ the best part ಅಂದರೆ what I love him in is ನನಗೆ ಜ ತುಂಬ ಕ್ಲೋಸ್ ಆದ ಕಾರಣ ನಿಜ ಹೇಳೋಕೆ ನಾನು ಯಾವತ್ತೂ ಹೇಳ್ತೀನಿ, ಅವ್ರ ಅಪ್ಪ ಅಮ್ಮ ಕಲ್ಸಿದ್ ಕೊಟ್ಟಿದ್ದು ಸಂಸ್ಕೃತಿ ಅಂತ. ಯಾಕೆಂದರೆ ಇಂಡಸ್ಟ್ರಿಯಲ್ಲಿ ಬರುವಾಗ ಹೆಚ್ಚಾಗಿ ಬಿಹೇವಿಯರಲ್ ಪ್ಯಾಟರ್ನ್ ಪ್ರಾಬ್ಲಮ್ ಇರುತ್ತೆ. ಬಿಹೇವಿಯರಲ್ ಪ್ಯಾಟರ್ನ್ ತುಂಬ ಟೈಪ್ ಇದೆ. ಒಂದು ಒಂದು ಸಾಧಾರಣ ಹೆಸರು ಬಂದ ತಕ್ಷಣ ಆಟಿಟ್ಯೂಡ್ ಚೇಂಜ್ ಆಗುತ್ತೆ, ಅದು ಮಾಮೂಲಿ ಎಲ್ಲರದ್ದಾಗತ್ತೆ. ಇನ್ನೊಂದು ನಡ್ಕೊಳ್ಳೋ ರೀತಿ ಇದೆ, ಡೈಲಿ ಡೈಲಿ ನಮ್ಮ ರುಟೀನ್ ಲೈಫಲ್ಲಿ ನಡ್ಕೊಳ್ಳೋ ರೀತಿ ಇದೆ. ಆ್ಯಕ್ಚುಲಿ ಅವ್ನು ಚೆನ್ನಾಗಿ ಬೆಳೆಸಿದ್ದಾರೆ, ಅದು ದೊಡ್ಡ ಪ್ಲಸ್ಸು ಕವಿದು, ನಿಜವಾಗ್ಲೂ ದೊಡ್ಡ ಪ್ಲಸ್ಸು. ನಮ್ಮಲ್ಲಿ ಅಂದರೆ ಇನ್ಸಿಡೆಂಟ್ಸ್ ಸಾವಿರಾರು ಇದೆ. ನಿಜ ಇವಳಿಗಿಂತ ಜಾಸ್ತಿ ಇವನ ಜೊತೆ ಜಾಸ್ತಿ ಅದಲ್ಲ, ನಾನು ನಾನು ಹೇಳ್ಬೇಕಂದ್ರೆ ಇವನ ಹೆಂಡತಿಗಿಂತ ಜಾಸ್ತಿ ನಾನು ಇವನ ಜೊತೆ ಜಗಳ ಮಾಡಿದ್ದೀನಿ. ಲೈಫಲ್ಲಿ ಅದನ್ನು ಓವರ್ಟೇಕ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ನಾವಂದ್ರೆ ಅದು ವರ್ಕಿಗೆ ಡೆಫಿನೆಟ್ ಆಗಿ ವರ್ಕಿಗೆ ಸಿಕ್ಕಾಪಟ್ಟೆ ಜಗಳ ಆಡಿದೀವಿ. ನನಗೆ ಕೆಲವೊಮ್ಮೆ ಅನ್ಸಾಯ್ತು ಒಂದು ಸ್ವಲ್ಪ ಟೈಮಲ್ಲಿ ಏನು ಗೊತ್ತಾ, ಬೆಳೀತಾ ಬೆಳೀತಾ ಈ ಚಿಕ್ಕ ಮಕ್ಕಳು ಒಂದು ಎಂಟನೇ ಕ್ಲಾಸಿಗೆ ಹೋಗಾಗ ಹಿಂಗಾಗ್ತಾರೆ. ಸೊ ಆ ಟೈಮಲ್ಲಿ ಒಂದು ದಿವಸ ಬಂದು ಹೇಳ್ದ, ಹ್ಮ್ ನೀವು ಇನ್ನ ಎಪ್ಪತ್ತು ಪಿಕ್ಚರ್ ಮಾಡಿದ್ರೆ ಐವತ್ತ, ನಂದು ಮುನ್ನೂರು ಸಾಂಗ್ ಆಯ್ತು. ಆಮೇಲೆ ಕೂತ್ಕೊಂಡು ಬರ್ಸಕ್ಕೆ ಚೇಂಜ್ ಹೇಳ್ಬೇಕಾದ್ರೆ ನಾವು ಯೋಚನೆ ಮಾಡ್ಬೇಕಾಗತ್ತೆ ಅಂತ ಗೊತ್ತಿದೆ ಟೈಮಲ್ಲಿ ಹೆಂಗೆ ಅಂತ. But it was it was so fun. ಆಮೇಲೆ ಎಲ್ಲದಕ್ಕಿಂತ ಜಾಸ್ತಿ ಇಂಡಸ್ಟ್ರಿಯಲ್ಲಿ ಕಂಟಿನ್ಯೂಟಿ, ಒಂದೇ ಥರ ಕಂಟಿನ್ಯೂಸ್ ವರ್ಕ್ ವರ್ಕ್ ಇರೋದು ತುಂಬ ಕಷ್ಟ, ಇನ್ನ ಇನ್ನೂ ಕಷ್ಟ ಆಗುತ್ತೆ. ಬಟ್ ಒಂದು ಇಪ್ಪತ್ತೈದು ವರ್ಷ ಜರ್ನಿ ಇಂಡಸ್ಟ್ರಿಯಲ್ಲಿ ಒಂದೊತ್ತು ನಾನು ಹೇಳಬೇಕಾದ್ರೆ, ಒಮ್ಮೆ ಯೂನಿಟ್ ಊಟ ಮಾಡಿದ್ರಂತೆ ಪರ್ಮನೆಂಟ್ ಊಟ ಮಾಡಕ್ಕೆ ಬೇ ಮನ್ಸು ಬರುತ್ತೆ ಅಂತೆ, ನಿಮಗೆ ಅವಕಾಶ ಜಾಸ್ತಿ ಕೊಡಲ್ಲ. ಏ ಹರಿಕೃಷ್ಣ ಅವ್ರು ಬಂದ I think one of ಆ ಆಗ ಆಗ ಹರಿ ಹರಿನೂ ನಮ್ಮ ಟೀಮೇ, ನಮ್ಮ ನಮ್ಮ ಜೊತೆನೇ ವರ್ಕ್ ಮಾಡ್ತಾ ಇದ್ದಿದಾಗ ಆ ನಿದ್ದೆಗೆಟ್ಟ ರಾತ್ರಿಗಳಲ್ಲಿ ಹರಿ ಕೂಡ ಪಾಲುದಾರ.
ಹೌದು ಹೌದು.
ಸೊ ಸೊ ಒಂದು ಖುಷಿ ಅಷ್ಟೇ, ನನಗೆ ಹೆಮ್ಮೆ ಅನ್ಸುತ್ತೆ ಯಾವತ್ತು ಕವಿ ನಾನು ಯಾವತ್ತು ಹೇಳ್ದಂಗೆ ಒಂದು ತಮ್ಮನ ತಮ್ಮ ಇದ್ದಂಗೆ. So wishing him all the best. ಆಮೇಲೆ ಈಗ ಅವನ ಎಕ್ಸ್ಪೀರಿಯನ್ಸ್ ಅಂತ ಅಲ್ಲ, ನನ್ನ ತಮ್ಮನಾಗೆ ಅವನಿಗೆ ಅವನಿಗೆ ಮಗನಾಗೆ ಹಾಗೆ. ಸೊ ಮಗ ಅಂತ ಹೇಳಿದ್ರೆ ನನಗೆ ನನಗಿಂತ ಜಾಸ್ತಿ ವಯಸ್ಸಾಯಿತು ಕವಿಗೆ. ಸೊ ಇವತ್ತು I think ವಿಷಯ ಎಲ್ಲರೂ ಮಾತಾಡ್ತಾ ಇದ್ದಾರೆ. So thank you, wishing you all the best Kavi, all the best.
Thank you Gurukiran sir. Pallavi ಮೇಡಮ್ನ ಮಾತನಾಡಿಸ್ತೀನಿ. ಸೊ ಓಕೆ, ಸೊ ದಿನಕರ್ ಸರ್ನ ಮಾತನಾಡ್ಸೋಣ. ಸೊ ನಿಮ್ಗೆ ಗೊತ್ತಿದೆ, ಬುಲ್ಬುಲ್ ಅಂತ ಒಂದು ಸೂಪರ್ ಹಿಟ್ ಸಿನಿಮಾ ಬಂತು. ಸೊ ಅದಕ್ಕೆ ಒನ್ ಆಫ್ the producer ನಮ್ಮ Kaviraj ಸರ್ ಆಗಿದ್ರು. ಆ ಕತೆ ಅಪ್ರೋಚ್ ಮಾಡಿದಾಗ ಆ ಸಿನಿಮಾ ಆಗೋದಕ್ಕೆ ದಿನಕರ್ ಸರ್ ಕೂಡ ಮೈನ್ ರೀಸನ್. ಸೊ ಬಹಳ ವರ್ಷಗಳ ಬಂಧ ಇದೆ. ಸೊ ಹೌದು ಹೌದು, ಅದೇ ಸರ್, ಎಲ್ಲ ತ್ರಿಮೂರ್ತಿಗಳು ಇಲ್ಲೇ ಇದ್ದಾರೆ. ಸರ್, ಏನ್ ಹೇಳ್ತೀರಿ Kaviraj ಸರ್ ಬಗ್ಗೆ?
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಕವಿಗಳದ್ದು ಫಸ್ಟಲ್ಲಿ ತುಂಬ ವಿಚಾರದಲ್ಲಿ ನಾನು ಪಾರ್ಟ್ನರ್ ಆಗಿದ್ದೀನಿ ಅದರಲ್ಲಿ. ಅವ್ರು ಫಸ್ಟ್ ಲಿರಿಕ್ಸ್ ಬರೆದಿದ್ದು ನಮ್ಮಣ್ಣ ದರ್ಶನ್ ಸಿನಿಮಾಗೆ, ಆ್ಯಂಡ್ ಅವ್ರದ್ದು ಫಸ್ಟ್ ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದು ತೂಗುದೀಪ ಪ್ರೊಡಕ್ಷನ್ ಕೋ ಪ್ರೊಡ್ಯೂಸರ್ ಆಗಿ, ಆ್ಯಂಡ್ ಅವ್ರ ಫಸ್ಟ್ ಫಿಲಮ್ ಡೈರೆಕ್ಷನ್ ಮಾಡಿದ್ದು ನನ್ನ ಪ್ರೊಡಕ್ಷನಲ್ಲಿ. ಸೊ ಈ ರೀತಿ ತುಂಬ ಫಸ್ಟ್ಗಳು ನಂದು ಕವಿಗಳದ್ದು ಜಾಸ್ತಿ ಇದೆ. ಆ್ಯಂಡ್ ಇನ್ನೊಂದು ಪ್ರಮುಖವಾಗಿ ಅಂದರೆ ಅಟ್ಲೀಸ್ಟ್ ಒಂದು ವಾರದಲ್ಲಿ ಒಂದ್ಸತಿ ಯಾರು ನಾನು ನನ್ನ ಹೆಂಡತಿ ಕವಿಗಳಿಗೆ ಬೈಕೋತೀವಿ ಮನೇಲಿ. ಯಾಕಂದ್ರೆ ನಾನು ಮದುವೆ ಮಾಡಿಸಿದ್ದು ಕವಿಗಳು, ಅಂದರೆ ಕವಿಗಳ ಸಿಸ್ಟರ್ ಕಲ್ಪನಾದು ಫ್ರೆಂಡ್ ನನ್ನ ಹೆಂಡತಿ. ಸೊ ತಮಾಷೆ ಕೇಳಿದೆ ಕವಿಗಳೇ. ಮೊದಲು ಮದುವೆ ಬಿಗಿನಿಂಗಲ್ಲಿ ತುಂಬ ಬೈಕೋತಿದ್ಲು ನನ್ನ ಹೆಂಡತಿ ಕವಿಗಳಿಗೆ, ಈಗ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾಳೆ ಅವಳು. ಆ್ಯಂಡ್ ಗುರೂಜಿ ಹೇಳಿದ್ರು ಪಲ್ಲವಿ ಮೇಡಮ್ಗಿಂತ ಜಾಸ್ತಿ ಕವಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಅಂತ. ಅದು ಸೆಕೆಂಡು ನಾನು ಗುರೂಜಿ ಎಲ್ಲೇ ಮಾಲ್ಗೆ ಹೋದ್ರು ಫಸ್ಟು ನಾನು ನನ್ನ ಹೆಂಡತಿ ಜೊತೆಲಿ ಹೋದ್ರೆ ನನಗೆ ಬಂದು ಕೇಳೋರು ಎಲ್ಲರೂ, ಕವಿಗಳು ಬಂದಿಲ್ವಾ ಅಂತ. ಕವಿಗಳು ಅವ್ರ ಮಿಸ್ಸಸ್ ಜೊತೆಲಿ ಹೋದ್ರೆ ಅವ್ರು ಕೇಳೋರು ದಿನಕರ್ ಅವ್ರು ಬಂದಿಲ್ವಾ ಅಂತ. ಸೊ ಆ ರೀತಿಲಿ ಅಷ್ಟು ಕ್ಲೋಸು. ಆ್ಯಂಡ್ ನಂದು ಮತ್ತೆ ಕವಿಗಳದ್ದು ಫ್ರೆಂಡ್ಶಿಪ್ಪು ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಇಯರ್ಸು. ನಾನು ಎಮ್ ಎಸ್ ರಮೇಶ್ ಅವ್ರ ಹತ್ರ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ಬೇಕಾದ್ರೆ ನಮ್ದೆಲ್ಲ cinema, I mean Ramesh sir ಫಿಲಮ್ಗೆಲ್ಲಾನು ಗುರುಜಿನೇ music director. Song ಇಸ್ಕೊಬರಕ್ಕೆ ಹೋಗ್ಬೇಕಾರಿಂದ ಅವಾಗಿಂದ ನನಗೂ ಕವಿಗಳ ಪರಿಚಯ ಶುರುವಾಗಿದ್ದು. ಸೊ ಅಲ್ಲಿಂದ ಒಟ್ಟಿಗೆನೆ ಇಷ್ಟು ವರ್ಷ ಬಂದಿದ್ವಿ. ಇನ್ನೂ ಒಂದು ಇಪ್ಪತ್ತೈದು ವರ್ಷ ಈಸಿಯಾಗಿ ಹೋಗ್ಬೋದು ಕವಿಗಳೆಲ್ಲ. ಆ್ಯಂಡ್ ಆಲ್ the best. ಅವ್ರದ್ದು ಇಪ್ಪತ್ತೈದನೇ ವರ್ಷ ಇಂಡಸ್ಟ್ರಿನ ಸೆಲೆಬ್ರೇಟ್ ಮಾಡೋಕೆ ಈ ಥರದೊಂದು ಅವ್ರ ಮೆಮೊರೀಸ್ನ ಒಂದು ಬುಕ್ ಆಗಿ ಬಿಡ್ತಾ ಇರೋದು. ಆ್ಯಂಡ್ ಇದ್ರಲ್ಲಿ ನಂದು ಒಂದು ಚಾಪ್ಟರ್ ಇದೆ, ಅವ್ರು ಹೇಳಿದಾರೆ, ನಾನು ನೋಡಿಲ್ಲ, ಓದಬೇಕು. ಓ ಅದು ನೋಡಿ ಅದು ಬರೆದಿದ್ದಾರೆ. ಆ್ಯಂಡ್ thank you ಕವಿಗಳೇ, ನನ್ನ ಈ ಬುಕ್ಕಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದಕ್ಕೆ.
ಸೊ ಮ್ಯಾರೇಜ್ ಸ್ಪೆಷಲಿಸ್ಟ್ ಏಳೆಂಟು ಮದುವೆ ಮಾಡಿಸಿದ್ದಾರೆ ಅವರು ಸರ್.
ಹಾಂ, ಬ್ರೋಕರು ಇಲ್ಲ, ತಮಾಷೆಗೆ ಹೇಳಿದೆ ಆ್ಯಕ್ಚುಲಿ.
Thank you.
Thank you ಕವಿಗಳೇ, ಮಾನ್ಸನ್ನ ಪರಿಚಯ ಮಾಡ್ಕೊಂಡು ಮದುವೆ ಮಾಡಿಸ್ರಿ.
So thank you so much Dinakar sir, thank you so much sir. ನಾವು ಸರ್ ಇಬ್ರು ಬೇಡ ಸರ್, ಮೇಘನಾ ಅವ್ರನ್ನ ಮಾತಾಡ್ಸಿ ಬರೋಣ, ಯಾಕಂದ್ರೆ ಸೊ MeghanaGaonkar ಇನ್ನು ಆಕ್ಟರ್ ಇದ್ದವರು ಡಾಕ್ಟರ್ ಆಗಿದ್ದಾರೆ. ಡಾಕ್ಟರ್ ಮೇಘನಾ ಹೇಳಿ, ಕಾಳಿದಾಸ ಕನ್ನಡ ಮೇಷ್ಟ್ರಲ್ಲಿ ತಾವು ಲೀಡ್ ಆಗಿ ಪಾತ್ರ ನಿಭಾಯಿಸಿದ್ರಿ. ಸೊ ಕವಿ ಸರ್ ಜೊತೆಗಿನ ಒಡಗ ಒಡನಾಟ ಜೊತೆಗೆ ಪುಸ್ತಕದ ಕುರಿತು.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಮ್ಯಾಮ್, ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು, and sir, of course congratulations to you. You know cinema ಇಂಡಸ್ಟ್ರೀಲಿ ನಾವು ನೋಡೋದು ನೋಡಿಬಿಟ್ಟು ಸಿನಿಮಾ ಎಂಜಾಯ್ ಮಾಡ್ತೀವಿ, ಅದರ ಹಿಂದೆ ಒಂದು ದೊಡ್ಡ ಶಕ್ತಿ ಇರುತ್ತೆ, that is writing. ಯಾವುದೇ ರೀತಿಯ ರೈಟಿಂಗ್ ಆಗಿರಲಿ, ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ ಅಥವಾ ಲಿರಿಕ್ಸು, ಅದೇ ಶಕ್ತಿ ಆ್ಯಕ್ಚುಲಿ ಸಿನಿಮಾಗೆ. ಸೊ ಲಾಸ್ಟ್ ಟ್ವೆಂಟಿ ಫೈವ್ ಇಯರ್ಸಿಂದ ನಮ್ಮ ಸಿನಿಮಾ ಇಂಡಸ್ಟ್ರಿನ ಕಟ್ಟಿಬಿಟ್ಟು ಅಷ್ಟು ಸ್ಟ್ರಾಂಗ್ ಆಗಿ ಒಂದು ಫೌಂಡೇಶನ್ ಬೆಳೆದಿದೆ, ಚೆನ್ನಾಗಿ ಕಟ್ಟಿದ್ದಾರೆ. I think ಅದರ ಒಂದು ಒಂದೊಂದು ಸ್ತಂಭ, ಒನ್ ಮೇನ್ ಸ್ತಂಭ is Kavi sir, because ಅವರ ಒಂದು ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಿದೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ, ಎಸ್ಪೆಷಲಿ ನನ್ನ ಜನ್ರೇಷನ್ಗೆ. ನಾನು ಯಾವುದೇ ಹಾಡು ಕೇಳಿದ್ರು ಕವಿ ಸರ್ ಅವ್ರು ನಾಗೇಂದ್ರ ಪ್ರಸಾದ್ ಸರ್, ಕವಿ ಸರ್ ಅವ್ರು Nagendra Prasad sir. So Nagendra Prasad sir is another ಇದು ಪಿಲ್ಲರ್ ಅಂತ ಹೇಳ್ಬಹುದು ನಾನು. ಆ್ಯಂಡ್ ಇವತ್ತು ಟ್ವೆಂಟಿ ಫೈವ್ ಇಯರ್ಸ್ ಆದ ಮೇಲೆ ಸರ್ ಬರ್ದಿದ್ದಾರೆ ಒಂದು ಬುಕ್ಕು, ಅದ್ರಲ್ಲಿ ನನ್ನ ಸ್ಟೋರಿ ಇಲ್ವಂತೆ. ನನ್ನ ಸರ್ ನನ್ನ ಸರ್ ಕೇಳಲೆ ಯಾಕೆ ಸರ್ ಬರ್ದಿಲ್ಲ ನನ್ನ ಸ್ಟೋರಿ ಅಂತ. ಸೊ he said ನೀವೇನು ನನಗೆ ಏನು ಏನು ಹೇಳಿದ್ರಿ ಸರ್?
ತೊಂದರೆ ಕೊಟ್ಟಿಲ್ಲ ಅಂತ. ನೀವು ತುಂಬಾ ಎಲ್ಲ ಸಾವಕಾಶವಾಗಿ ನಡೀತು, ತೊಂದರೆ ಕೊಟ್ಟಿದ್ರೆ
ನೆಕ್ಸ್ಟ್ ಪಿಕ್ಚರ್ಗೆ
ಹಂಗಾದ್ರೆ ಗುರುದಿದೆ ಅಂದ್ರೆ
ಸರ್ ಹತ್ತು ಗಂಟೆಗೆ ನಿದ್ರೆ ಬರೋದನ್ನ ಇಲ್ಲಿ ಹೋಗಿರೋ ಒಂದೊಂದು ಕೂದಲಿಗೂ ಅಲ್ಲಿ ಲೆಕ್ಕ ಇದೆ.
ಸೊ ನೆಕ್ಸ್ಟ್ ಟೈಮ್ ಸರ್ ನನ್ನನ್ನು ಅವ್ರ ಸಿನಿಮಾ ಕಾಸ್ಟ್ ಮಾಡಿದ್ರೆ ತೊಂದರೆ ಕೊಡ್ತೀನಿ, ನೀವೆಲ್ಲ ಸಾಕ್ಷಿ, ಓಕೆನಾ? ಬಟ್ ನಾನು ಎಷ್ಟು ಲಕ್ಕಿ ಅಂತ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ, ಯಾಕೆಂದ್ರೆ ಇಬ್ಬರು ಡೈರೆಕ್ಟ್ ಮಾಡಿರೋ ಸಿನಿಮಾಗಳಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. So I consider myself very lucky and thank you sir ನನ್ನನ್ನು ಇವತ್ತು ಇನ್ವೈಟ್ ಮಾಡಿದ್ದಕ್ಕೆ. ಇಷ್ಟು ದೊಡ್ಡ ಕೆಲಸ, ಇಷ್ಟು ಒಳ್ಳೆ ಕೆಲಸ, and such a wonderful thing that happen today. You called me here. Congratulation sir, thank you. ಇನ್ನೂ ಒಳ್ಳೇದಾಗಲಿ sir.
Thank you doctor ಮೇಘನಾ, ಧನ್ಯವಾದಗಳು. ಸೊ ನಾಗೇಂದ್ರ ಪ್ರಸಾದ್ ಸರ್, ತಮ್ಮನ್ನು ಮಾತನಾಡಿಸ್ತೀನಿ. ನನಗೆ ಗುರು ಸರ್ ಅವಾಗಿಂದ ಪ್ರಸಾದ್, ಹರಿ, ಕವಿ ಅಂದಾಗ ಅನ್ಸುತ್ತೆ ಗುರು ಸರ್ ಮಾತ್ರ ವಯಸ್ಸಾಗಿಲ್ಲ, ಬೇರೆಯವ್ರಿಗೆಲ್ಲ ವಯಸ್ಸಾಗ್ತಿದೆ ಅಂತ. ಸೊ ನಿಮಗೂ ಅದೇ ಡೌಟ್ ಇದೆ ಅಂತ ನಾನು ಅನ್ಕೊಂತಿದ್ದೀನಿ. <laughs> ಸರ್, ಏನು ಹೇಳ್ತೀರಿ?
ನಾನು ಡೈ ಹಾಕಿಲ್ಲ ಅಷ್ಟೇ, ಇರಲಿ. ಎಲ್ರಿಗೂ ನಮಸ್ಕಾರ. ಕವಿರಾಜ ಮಾರ್ಗದಲ್ಲಿ ಪುಸ್ತಕ ಮೊದಲಿಗೆ ಕ್ಷಮೆ ಕೋರ್ತೀನಿ. ಕಾರಣ ಏನಂದರೆ, ಮಾರ್ಗದಲ್ಲಿ ತುಂಬ ಅಡಚಣೆ ಆಗಿ ಸುತ್ತಕೊಂಡು ನನಗೆ ಆಶ್ಚರ್ಯ ಆಯಿತು. ಕವಿರಾಜ ಮಾರ್ಗದಲ್ಲಿ ಇಲ್ಲಿ ಕವಿ ಕವಿರಾಜ ಮಾರ್ಗ ಎಷ್ಟು ಕಠಿಣ ಅಂತ ಇವತ್ತು ಬಹುಶಃ ಎಲ್ರಿಗೂ ಗೊತ್ತಾಗಿರುತ್ತೆ. ಇದು ಬರೀ ಕೇಕ್ ವಾಕ್ ಮಾತ್ರ ಅಲ್ಲ ಅಂತ. ಸೊ ಈ ಕಠಿಣ ಕವಿರಾಜ ಮಾರ್ಗ, ಈ ಕಠಿಣ ಕವಿರಾಜ ಮಾರ್ಗಕ್ಕೆ ಇಪ್ಪತ್ತೈದು ವರ್ಷ. ನನಗಿಂತ ಒಂಚೂರು ಜೂನಿಯರ್, ಆದರೆ ನಾವ್ಯಾವತ್ತೂ ಈ ಜೂನಿಯರ್ ಸೀನಿಯರ್ಗಳ ಇದರಲ್ಲಿ ಲೆಕ್ಕದಲ್ಲಿ ಇಲ್ಲವೇ ಇಲ್ಲ. ಭಾಳ ಪ್ರೀತಿಯಿಂದ ನಾನಂತೂ ಅನೇಕ ಅವರ ಗೀತೆಗಳಿಗೆ ಫೋನ್ ಮಾಡಿ ಕೂಡ ಹೇಳಿದ್ದೀನಿ, ಈ ಥರದ ಸಾಲು ತುಂಬ ಒಳ್ಳೆಯ ಸಾಲಿದು ಅನ್ನೋ ಮಾತು ಅಥವಾ ಬೇರೆ ಕಾರ್ಯಕ್ರಮದಲ್ಲಿ. ಹಾಗೆ ನಮ್ಮ ಸ್ನೇಹ. ಇನ್ನು ಇದ್ರ ಬಗ್ಗೆ ನಾನು ಮೊನ್ನೆ ಒಂದು ಇದೇ ವೇದಿಕೆಯಲ್ಲಿ ಹೇಳ್ತಾ ಇದ್ದೆ, ದಿನಕರ್ Kaviraj ಇಬ್ಬರು ಬಹಳ ಆತ್ಮೀಯ ಸ್ನೇಹಿತರು. ಆದರೆ ದಿನಕರ್ ಎಲ್ಲ ಸಿನಿಮಾಗೆ ನಾನೇ ಹಾಡು ಬರ್ದಿದ್ದು, Kaviraj ಬರ್ದಿದ್ದು ತೀರಾ ಕಡಿಮೆ. ಅದೇ ಸಂದರ್ಭದಲ್ಲಿ ನಾಗಶೇಖರ್ ನಾನು ಬಹಳ ಕ್ಲೋಸು. ಆದರೆ ನಾಗಶೇಖರ್ದು ಎಲ್ಲ ಹಾಡುಗಳನ್ನು ಮ್ಯಾಕ್ಸಿಮಮ್ ಬರ್ದಿದ್ದು ಕವಿರಾಜ. ಈ ಥರದ ಕೆಲವು ವಿಸ್ಮಯಗಳು ಅಂತ ಹೇಳ್ಬೇಕು. ನಮಗೆ ಮೊದಲ ದಿವಸ ಹೇಗೆ ಗುರು ಅವ್ರ ಹತ್ರ Kaviraj ಬಂದಿದ್ದು ಅಲ್ಲಿಂದ ನೆನಪಿದೆ ನನಗೆ ಪ್ರತಿಯೊಂದು ಕೂಡ. ಭಾಳ ಖುಷಿ ಆಗುತ್ತೆ. ಬರೀ ನಾನಾಗಲೇ ಹೇಳಿದಾಗೆ ಒಂದು ಸರಳವಾದ ಮಾರ್ಗ ಅಲ್ಲ ಇದು. ತೆರೆಯ ಹಿಂದಿನವರು, ನಮ್ಮ ಮೇಘನವರು, ಡಾಕ್ಟರ್ ಮೇಘನವರು ಹೇಳಿದಾಗೆ ತೆರೆಯ ಹಿಂದಿನವರ ಹಿಂದಿನವರನ್ನ ಸಂಭ್ರಮಿಸುವುದು ಕಡಿಮೆ, ತೆರೆಯ ಮೇಲಿನವರನ್ನೇ ಸಂಭ್ರಮಿಸುವುದು ಹೆಚ್ಚು ನಾವೆಲ್ಲರೂ. ಈ ಇವತ್ತು ಇಂಥ ಒಂದು ಸಂದರ್ಭ, ಈ ಈ ಒಂದು ಸಂಜೆ ಇದೆಯಲ್ಲ, ಇದು ತೆರೆಯ ಹಿಂದಿನವರನ್ನ ಸಂಭ್ರಮಿಸುವ ಸಂದರ್ಭ. ಇಂಥ ಸಂಭ್ರಮಗಳು ಹತ್ತು ಪಟ್ಟಾಗಬೇಕು. ಬರೀ Kaviraj ಮಾತ್ರ ಅಲ್ಲ, ಅನೇಕರಿದ್ದಾರೆ. ಗುರು ಅವರು ನೋಡಿ, ಅವ್ರು ಆಗ್ಲೇ ವಯಸ್ಸಾಗಿಲ್ಲ ಅಂತಂದ್ರಲ್ಲ, ಗುರು ಅವರ ಸಾಧನೆ ಏನು ಕಡಿಮೆ ಅಲ್ಲ, ಹರಿಕೃಷ್ಣ ಅವ್ರ ಸಾಧನೆ ಕಡಿಮೆ ಅಲ್ಲ.
ಇವ್ರುಗಳನ್ನು ಕೂಡ ಸಂಭ್ರಮಿಸ್ಬೇಕು ನಾವು. ಬರೀ ಹಾಡುಗಳನ್ನು ಹಾಡಿ ಅಲ್ಲಿಗೆ ಮುಗಿಸೋದು ಅಲ್ಲದೆ ನಾವು ಸಹಜವಾಗಿ ನೋಡಿರ್ತೀವಿ, Gurukiran ಅವರ ಮ್ಯೂಸಿಕಲ್ ನೈಟ್ ಆಗಲಿ, ಹರಿಕೃಷ್ಣ ಅವ್ರದ್ದಾಗಲಿ, ಅಥವಾ ಬೇರೆ ಯಾವುದೇ ನಮ್ಮ ಇತರೆ ಸಂಗೀತ ನಿರ್ದೇಶಕರು, ಸಾಹಿತಿಗಳದ್ದು ಇತ್ಯಾ ಇತ್ಯಾದಿ, ಇಲ್ಲೆಲ್ಲ ನಮ್ಮ ಗಾಯಕರೆಲ್ಲ ಇದ್ದಾರೆ. ಬರೀ ಹಾಡುಗಳನ್ನು ಹಾಡಿ ಅಲ್ಲಿಗೆ ಮುಗಿಸೋದಲ್ಲ, ಒಂದೊಂದು ಹಾಡಿನ ಹಿಂದೆ ಹಾಡು ಹುಟ್ಟಿದ ಕತೆ ಮಾತ್ರ ಅಲ್ಲ, ಹಾಡು ಹುಟ್ಟಲಿಕ್ಕೆ ಒಂದಷ್ಟು ಕಾರಣಗಳಿರ್ತವೆ, ಆ ಕತೆಗಳಿರುತ್ತೆ ಮತ್ತು ಅದ್ರ ಹಿಂದೆ ಬಹಳಷ್ಟು ಸಂತೋಷವೂ ಇರುತ್ತೆ, ನೋವು ಇರುತ್ತೆ. ಎಲ್ಲವನ್ನು ಒಂದು ಸಂವಾದ ಮಾಡಿದಾಗಲೇ ಚೆನ್ನಾಗಿರೋದು. ನಾವು ಭಾಳ ಚಿಕ್ಕಂದಿನಲ್ಲಿ ನಮ್ಗೆ ಒಬ್ಬ ನಮ್ಗೆ ಹಾಡು ರೇಡಿಯೋದಲ್ಲಿ ಕೇಳುವಾಗ ಚಿ ಉದಯಶಂಕರ್, ವಿಜಯ ನರಸಿಂಹ, ಆರ್ ಎನ್ ಜಯಗೋಪಾಲ್ ಅನ್ನುವ ಹೆಸರುಗಳನ್ನಷ್ಟೇ ಕೇಳ್ತಿದ್ವಿ. ಅವ್ರ ಫೋಟೋಗಳನ್ನು ನೋಡಲಿಕ್ಕೆ ಭಾಳ ಕಷ್ಟ. ಆದರೆ ಇವತ್ತಿರುವ ಡಿಜಿಟಲೀಕರಣದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಪ್ರತಿಯೊಬ್ಬರಿಗೂ ಗೊತ್ತು, ಮನೆ ಮನೆಗೂ ಗೊತ್ತು. ಅದಷ್ಟೇ ಸಾಲದು, ನಮ್ಮ ಕೆಲಸವೂ ಗೊತ್ತಾಗಬೇಕು, ನಮ್ಮ ಹಾಡುಗಳ ಹಿಂದಿನ ಶ್ರಮ ಗೊತ್ತಾಗಬೇಕು. ಇಂಥ ವೇದಿಕೆಗಳು ಇನ್ನೂ ಹತ್ತು ಪಟ್ಟಾಗಲಿ. Kaviraj ಅವ್ರಿಗೆ ಈ ಕವಿರಾಜ ಮಾರ್ಗ ಹೇಗೆ ಸರಳ ಮತ್ತು ಕಠಿಣ ಎಲ್ಲವೂ ಆಗಿದೆಯೋ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸರಳವಾಗಲಿ, ಇನ್ನಷ್ಟು ಮತ್ತಷ್ಟು ಮಗದಷ್ಟು ಸಿನಿಮಾಗಳಿಗೆ ಹಾಡುಗಳನ್ನು ಬರೆಯುವಂತಾಗಲಿ. ಅದರಾಚೆಗೆ ತನ್ನ ಅನುಭವಗಳನ್ನು ಹೇಳಿಕೊಂಡ ಪುಸ್ತಕ ಇದಷ್ಟೇ ಸಾಲದು ನನ್ನ ಪ್ರಕಾರ. ಒಬ್ಬ ಕವಿಗೆ, ಒಬ್ಬ ಕವಿಯಾಗಿ ಬರೀ ತನ್ನ ಬದುಕಿನ ಒಂದಷ್ಟು ಅನುಭವಗಳನ್ನು ಹೇಳ್ಕೊಳ್ಳೋದಷ್ಟೇ ಅಲ್ಲ, ಅನೇಕ ವಿಚಾರಗಳಲ್ಲಿ ಚಿಂತನೆ ಇದೆ ಕವಿರಾಜ್ಗೆ. ಅವರ Facebook ವಾಲ್ಗಳಲ್ಲಿ ನೋಡ್ತಿದ್ರೆ ಬೇರೆ ಬೇರೆ ರೀತಿಯ ಚಿಂತನೆ ಇದೆ, ಅದರ ಹಿಂದೆ ಅಧ್ಯಯನ ಇದೆ. ಅವೆಲ್ಲವನ್ನ ಒಗ್ಗೂಡಿಸಿ ಇನ್ನಷ್ಟು ಮತ್ತಷ್ಟು ಜನಕ್ಕೆ ಬಹಳ ಬೇಕಾಗುವಂಥ ಬೇರೆ ಬೇರೆ ರೀತಿಯ ವಿಚಾರಗಳನ್ನಿಟ್ಟು ಪುಸ್ತಕ ಬರೀಲಿ, ಹರಿವು ಅದನ್ನು ಪ್ರಕಾಶನ ಮಾಡಲಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತೀನಿ. ನಮಸ್ಕಾರ.
Thank you Nagendra Prasad sir, ಧನ್ಯವಾದಗಳು. VHarikrishna ಸರ್, ತಮ್ಮ ಬಗ್ಗೆ ಆಗ್ಲೇ ಹೇಳ್ತಾ ಇದ್ರು, ತಮ್ಮ ಕವಿ ಸರ್ ಒಡನಾಟ ಬಹಳ ವರ್ಷಗಳದು. ಸೊ ಕವಿರಾಜ್ ಮಾರ್ಗದಲ್ಲಿ ಕುರಿತು ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ನನ್ನ ಕವಿಗಳದ್ದು ಒಡನಾಟ ಜಾಸ್ತಿ ಇದೆ ಅಂತ ಯಾರು ಹೇಳಿದ್ರು?
ಸರ್.
ಕವಿ ನೀವೇ ಹೇಳಿದ್ದು?
ವಾಣಿ ಮೇಡಮ್ ಹೇಳ್ಬೇಕು.
ಅಂದರೆ ಈ ಬುಕ್ಕಲ್ಲಿ ಎಷ್ಟು ಬರೆದವರೋ ಗೊತ್ತಿಲ್ಲ, ಸತ್ಯ ಒಂದು ಬರ್ದಿರಲ್ಲ ಅವರು. ನಮ್ಮಿಬ್ಬರನ್ನು ರಿಜೆಕ್ಟ್ ಮಾಡಿದ್ದು ಫಸ್ಟ್ ಸಿನಿಮಾ ನೀವೇ ತಾನೆ ಕವಿ? ಏನು ಬರ್ದಿದ್ದೀರ ಅದು?
ನಾಗೇಂದ್ರ ಪ್ರಸಾದ್ ಸರ್ ಹೇಳಿದ್ರು ನನ್ನ ಸಿನಿಮಾ ಜಾಸ್ತಿ ಅವ್ರು ಲಿರಿಕ್ಸ್ ಬರ್ದಿದ್ದು ಅಂತ. ಅದಕ್ಕೆ ಮೇನ್ ರೀಸನ್ ಇದೆ. ಫಸ್ಟ್ ಸಾಂಗ್ ಅವರು ಕೊಟ್ಟಿದ್ವಿ, ಒಂದು ತಿಂಗಳು ಟ್ಯೂನ್ ಇಟ್ಕೊಂಡು ವಾಪಸ್ ಟ್ಯೂನ್ ತಂದು ಕೊಟ್ರು, ಬರೆಯೋಕ್ಕಾಗಿಲ್ಲ ಅಂತ.
ಜೊತೆ ಜೊತೆಯಲ್ಲಿ
ಹಾ.
ಅದು ಅವ್ರು ಮೊದಲನೇ ಸಿನಿಮಾ ಮಾಡ್ತಿದ್ರು, ಆ ಬ್ಯುಸಿಲಿದ್ರು ಅಂತ ಬರ್ದಿಲ್ಲ ಅಂತೆ ಸರ್.
ಯಾವುದೂ ಇಲ್ಲ, ಹೊಸಬ್ರು ಇವ್ರೇನು ಕಿದ್ದಪ್ಪ ಆಗ್ತಾರೆ.
ಇಲ್ವಾ? ಆ, ಸರ್, ಅದ್ರ ಬರ್ದಿರ್ತಾರೆ ಪಕ್ಕ.
ಮೊದಲನೇದು ಇಲ್ಲಿ ನಿಂತಿದ್ರೆ, ಗುರು ಜೊತೆ ನಿಂತಿದ್ರೆ ಅವ್ರ ಮನೆ ಜ್ಞಾಪಕ ಆಗುತ್ತೆ. ಯಾಕಂದರೆ ಅವ್ರ ಮನೇಲಿ ಇದ್ದಿದ್ದು ಇಷ್ಟು ಮೆಂಬರ್ಸು. ಪಲ್ಲವಿ ಅಮ್ಮ ಮಾತ್ರ ಫಸ್ಟ್ ಫ್ಲೋರಲ್ಲಿರೋರು, ಮಿಕ್ಕಿದವ್ರು ನಾವೆಲ್ಲ ಕೆಳಗಡೆ ಇರ್ತಾ ಇದ್ದಿದ್ದು. ಸೊ ಇದು ಇಪ್ಪತ್ನಾಲ್ಕು ಗಂಟೆ ಅಂದರೆ ಬೆಳಗ್ಗೆಯಿಂದ ನಾನು ಇರ್ತಾ ಇದ್ದೆ, ಇವರೆಲ್ಲ ರಾತ್ರಿ ಸೇರಿಕೊಳ್ಳೋರು ನಿದ್ದೆ ಮಾಡೋ ಟೈಮಲ್ಲಿ. ಸೊ ಅಲ್ಲಿಂದ ನಮ್ಮ ಪ್ರಯಾಣ. ನಾನು ಮ್ಯೂಸಿಕ್ ಮಾಡಿದೆ ಅಲ್ಲಿಂದ ಸ್ಟಾರ್ಟ್ ಆಗಿಲ್ಲ ಯಾವುದು, ಅದಕ್ಕೆ ಮುಂಚೆನೂ ಕವಿಗಳ ಜೊತೆ, ನಾಗೇಂದ್ರ ಪ್ರಸಾದ್ ಅವ್ರ ಜೊತೆ ಶುರುವಾಗಿದ್ದ ಪ್ರಯಾಣ. ಒಳ್ಳೆ ರೈಟ್ರು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಆ್ಯಕ್ಚುಲಿ ಕವಿಗಳು ರೈಟ್ರಿಗಿಂತ ಫೈಟ್ರ್ ಜಾಸ್ತಿ. ಸೊ ಯಾವುದನ್ನು ಅಷ್ಟು ಈಸಿಗೆ ಬಿಟ್ಕೊಡೋದಿಲ್ಲ, ಕಷ್ಟಪಟ್ಟು ಅದನ್ನು ತನ್ನದಾಗಿಸ್ಕೊಳ್ಳೋ ಒಂದು ದೊಡ್ಡ ಗುಣ ಕವಿಗಳಲ್ಲಿ. ಸೊ ಅವ್ರ ಅದಕ್ಕೆ ಅವ್ರಿಗೆ ರೈಟ್ರಿಗಿಂತ ಫೈಟ್ರ್ ಅನ್ನೋದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅವ್ರಿಗೆ. ಅವ್ರು ಬಂದಿರೋ ಹಾದಿನೂ ಅಂಥದ್ದೇ. ಒಂದು ರೈಟ್ರಾಗಿ ಶುರುವಾಗಿ ಒಂದು ಸಿನಿಮಾಗೆ ಸ್ಕ್ರಿಪ್ಟ್ಗಳು ಬರೆಯೋದಿರಲಿ, ನಿರ್ದೇಶನ ಆಗೋದಿರಲಿ, ಆಮೇಲೆ ನಾವೆಲ್ಲ ಒಟ್ಟುಗೂಡಿ ದಿನಕರ್ ಸರ್ ಜೊತೆ ಸೇರಿ ಒಂದು ಬುಲ್ಬುಲ್ ಅಂತ ಒಂದು ಸಿನಿಮಾ ದರ್ಶನ್ ಸರ್ಗೆ ಮಾಡೋದಿರಲಿ. ಸೊ ಈ ಜರ್ನಿ ತುಂಬ ದೊಡ್ಡದು, ತುಂಬ ನೆನಪುಗಳಿದೆ. ಪ್ರಸಾದ್ ಸರ್ ಹೇಳ್ದಂಗೆ ಈ ಬುಕ್ಕು ತುಂಬ ಚಿಕ್ಕದಾಗ್ಬಿಡುತ್ತೆ ಅಷ್ಟು ನೆನಪುಗಳು ಬರೆಯೋದಕ್ಕೆ. ಸೊ ಎಷ್ಟು ಬರೆದಿದ್ರೋ ಅದನ್ನು ಓದೋ ಖುಷೀಲಿ ಬಿಟ್ಟಿರೋದಕ್ಕೆ ಇನ್ನು ಕಂಟಿನ್ಯೂಷನ್ ಬರಲೇಬೇಕು. ಸೊ ಇದೊಂದು ಇಪ್ಪತ್ತೈದು ವರ್ಷ ಅಂತ ಹೇಳೋಕ್ಕಾಗೋದಿಲ್ಲ, ಇದು ಮೊದಲನೇ ಹೆಜ್ಜೆ ಅಷ್ಟೇ. ಇಲ್ಲಿಂದ ಇನ್ನೊಂದು ಇಪ್ಪತ್ತೈದು ವರ್ಷ ದೊಡ್ಡ ಮಟ್ಟದಲ್ಲಿ ಸಾಗಲಿ ಕವಿಗಳಿಗೆ. ತುಂಬ ದೊಡ್ಡ ಅವ್ರ ಮಾರ್ಗ ತುಂಬ ಜನರಿಗೆ ಮಾರ್ಗ ಆಗಲಿ. ಆಲ್ the best ಕವಿಗಳೇ, ಇದು ಸ್ಟಾರ್ಟ್ ಅಷ್ಟೇ.
Thank you Harikrishna sir, ಧನ್ಯವಾದಗಳು. ಪಲ್ಲವಿ ಮ್ಯಾಮ್, ಎಲ್ಲರೂ ತಮ್ಮ ಬಗ್ಗೆ ಹೇಳಿದ್ದಾರೆ. ಸೊ ನನಗೇನಂದ್ರೆ ಇಷ್ಟು ಗುಡ್ ಲುಕಿಂಗ್ ಇದ್ದೀರಾ, ನಿಮಗೆ ಇಷ್ಟು ಸೀನಿಯರ್ ಸೀನಿಯರ್ ಅಂತ ಅವಾಗಿಂದ ಹೇಳ್ತಿದ್ದಾರೆ. ಸೊ <laughs> ಅದೊಂದು ಬೇಸರ ಆಗ್ತಿದೆ. ಬಟ್ ಎಲ್ರಿಗೂ ಕೂಡ ಒಂದು ರೀತಿ ನೆರಳು ಥರ ನೀವು ಯಾವಾಗಲೂ ಇಷ್ಟು ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀರಿ. ಸೊ ಏನು ಅನಿಸ್ತಿದೆ?
ಕವಿ ಬಗ್ಗೆ ನಾನು ಹೇಳಬೇಕಾದ್ರೆ I have to talk about his personality. First ನಂಗೆ ನೆನಪಿದೆ, ಇವರು when they started working together and ಕವಿನೂ ನಾನು ಫಸ್ಟ್ ಮೀಟ್ ಮಾಡಿದಾಗ ಕ ಯಾವಾಗಲೂ ಕೂತ್ಕೊಂಡು ಮಾತಾಡೋರು. ಆ್ಯಂಡ್ ಐಸು ನಂಗೆ ತುಂಬ ಇಷ್ಟ ಅಂದರೆ ಅವರಿಗೆ ಹೆಂಗಸ್ರದೊಂದು ಸೂಕ್ಷ್ಮ ಮನ್ ಮನಸ್ಸು ಗೊತ್ತಿತ್ತು. ಮೇ ಬಿ because ಅವರು ಅಕ್ಕಂದರು ಸಿಸ್ಟರ್ಸ್ ಜೊತೆ ಬೆಳೆದಿ ಬೆಳೀಲಿಕ್ಕೆ ಹೋಗಿಯಾ ಗೊತ್ತಿಲ್ಲ, but I used to love, ನನಗೆ ಅವ್ರ ಜೊತೆ ಕೂತ್ಕೊಂಡು ಮಾತಾಡೋದಂದರೆ ತುಂಬ ಇಷ್ಟ. ಆ್ಯಂಡ್ ತುಂಬ ಇನ್ಸಿಡೆಂಟ್ಸ್ ಇದೆ, ಆದರೆ ಎಲ್ಲ ಸೆನ್ಸರ್ಡ್, ಇಲ್ಲಿ ಹೇಳೋಕ್ಕಾಗ ಆಗೋದೇ ಇಲ್ಲ. ಕೆಲಸ ಓಕೆ,
ಅದಿದೆ. ಮತ್ತೆ ಒಂದೇ ಒಂದು, ನಾನು ಆಮೇಲೆ ಮಾತಾಡ್ತೀನಿ, ತುಂಬಾ ಮಾತಾಡ್ತೀನಿ. ಒಂದೇ ಒಂದು ಚಿಕ್ಕದು.
ನಾನು ಮುಗಿಸ್ಕೊಳ್ತೀನಿ. ಕವಿ ನಾವು ನೋಡಿರುವಾಗ ಬ್ಯಾಚುಲರ್ ಆಗ ಆಗ ನಾನು ಇವ್ರ ಹತ್ರ ಹೇಳೋದು ದಿವಸ, ನೀ ಯಾರು ಕವಿನ ಮದುವೆ ಆಗ್ತಾರೆ ಅವ್ರು ರಿಯಲಿ ಲಕ್ಕಿ, ಯಾಕಂದರೆ ಅವರಿಗೆ ಅಷ್ಟು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದಿದೆ. ಆ್ಯಂಡ್ he you know ಯಾ ತುಂಬ ಎಲಿಜಿಬಲ್ ಬ್ಯಾಚುಲರ್ ಆಗಿದ್ದರು. And used to not share some stories with me, fully in demand. ಮತ್ತು ನಂತರ ಮದುವೆ ಆಗ ಆಗುವಾಗಲೂ ನಂಗೆ ಶಾಕ್, because ಅವ್ರ ಮದುವೆ ಆಗಿದ್ದು ಒಂದು ಒಳ್ಳೆ ಒಂದು ಎಕ್ಸಾಂಪಲ್ ಥರ, ಒಂದು ಒಳ್ಳೆ ಅದೇನಂತ ಹೇಳೋಕ್ಕಾಗಲ್ಲ ನನಗೆ. It was beautiful Kavi. So ನನ್ನ ನಿಮ್ಮ ಬಗ್ಗೆ ನಂದು ಇನ್ನೂ ಜಾಸ್ತಿ ರೆಸ್ಪೆಕ್ಟ್ ಬಂತು. ಮತ್ತು ನಮ್ಮ ಮಗಳಿಗೆ ಹೆಸರಿಟ್ಟಿದ್ದು ಕವಿನೇ, ಶ್ರಾವ್ಯ ಅಂತ. ಸೊ ಇದು ಹೇಳೋಕ್ಕಾಗಲ್ಲ, ಇದು ಸಂಬಂಧಕ್ಕಿಂತನೂ you know it's a very ಏನು ಹೇಳ್ತೀವಿ ಇಂಥ ನೀವು ಬಂದಿದ್ದೆ ನಮ್ಮ ಲೈಫ್ಗೆ, we are happy.
ಅಯ್ಯೋ,
ಒಳ್ಳೆಯವರು ಬರಬೇಕು. ಯಾ ಯಾ
ಇವರಿಬ್ರು ಸಿಗ್ಲಿಲ್ಲ ಅಂದ್ರೆ ಮೋಸ್ಟ್ಲಿ ನಾನು ಇವತ್ತು ಅಲ್ಲ, ನಾನು ಆಮೇಲೆ ಮಾತಾಡ್ತೀನಿ, ಬಟ್ ಸುಮ್ಮನೆ ಈಗ ಟೀಸರ್,
ಸೊ ಚಿಕ್
ಈಗ ಟೀಸರ್ ಏನಂದ್ರೆ ಇವರಿಬ್ರು ಇಲ್ಲ ಅಂದಿದ್ರೆ ಇವತ್ತು ಈ ಸಮಾರಂಭನೇ ನಡೀತಿರ್ಲಿಲ್ಲ ಆ್ಯಕ್ಚುಲಿ. ಮತ್ತೆ ಸುಮ್ಮನೆ ಮಜಕ್ಕೆ ಹೇಳೋದಂದ್ರೆ ಮೇಡಮ್ ನಿಮಗೂ ಗೊತ್ತು, ಇವರಿಬ್ರಿಗೆ ಏನಾದರೂ ಜಗಳ ಆದರೆ ನಾವು ಕೆಳಗಡೆ ಸ್ಟುಡಿಯೋದಲ್ಲಿ ವರ್ಕ್ ಮಾಡ್ತಾ ಇರ್ತಿದ್ವಿ.
ಆ್ಯಕ್ಚುಲಿ ಅಪರೂಪಕ್ಕೆ ನಾವು ಜಗಳ ಆಡಲ್ಲ, ಆಡಿದ್ರೆ ಅದನ್ನು ಮೂರ್ನಾಲ್ಕು ಮೂರು ದಿವಸ ಇರೋದು. ಮೂರು ದಿವಸ ನಾನು ತಿಂಡಿ ಗಿಂಡಿ ಏನು ತಿನ್ನಲ್ಲ. ಅವಳಿಗೆ ಅಂದ್ರೆ ಒಂದು ದಿವಸ ಹಾಗೆ ಇರುತ್ತೆ ಅಲ್ಲ, ಸಂಜೆಯಿಂದನೂ ಏನಾರು ತಗೊಳ್ಳಿ, ಎರಡು ಮೂರು ದಿವಸ ನಾನು ತಿನ್ನಲ್ಲ, ಏನು ತಿಂತಾ ಇರಲಿಲ್ಲ. ಆಮೇಲೆ ಅವಳೇ ಹತ್ತು ಸಾರಿ ಹೇಳಿ ಹೇಳಿ ಎಲ್ಲ ತಿನ್ಸೋದು. ಅಂದರೆ ಇಡೀ ದಿವಸ ಸ್ಟುಡಿಯೋದಲ್ಲಿ ಇರ್ತೀನಿ, ಏನು ತಿನ್ನಲ್ಲ ಅಂತ ಅವಳಿಗೆ ಗೊತ್ತಿದೆ. ಬಟ್ ಗುಟ್ಟೇನಂದ್ರೆ ಇವನು ಹೊರಗಡೆಯಿಂದ ಲೈಟಾಗಿ ಪಾರ್ಸಲ್ ತರ, ಸೊ ಸೊ ಅಲ್ಲೇ ಮಾಡಿ ಕವರ್ ಮಾಡಿ ಅದನ್ನು ಇವನ ಪೇಪರ್ ಉಳಿಸ್ತಾ ಇರ್ಲಿಲ್ಲ ಅಲ್ಲಿ, ಅದನ್ನು ತಗೊಂಡು ಹೊರಗಡೆ ಹೋಗ್ತಾ ಇದ್ವಿ. Like lot of memories.
ಇದೆಲ್ಲ ಇದೆ ಬುಕ್.
ಅದೇ ಆಲ್ the best ಕವಿ, ನಿಮಗೆ ನಿಮ್ಮ ಫ್ಯೂಚರ್ ಜರ್ನಿಗೆ. ನಿಮ್ಮ ಬುಕ್ನ ಓದಕ್ಕೆ ನಾನಂತೂ ಕಾಯ್ತಾ ಇದ್ದೀನಿ. Okay, all the best.
Thank you Pallavi ma'am, thank you so much.
ಇನ್ನೂ ತುಂಬ ವಿಷಯಗಳಿದೆ. ಈಗ ಅರುಣ್ ಸಾಗರ್ ಅವರಿಂದ ಒಂದು ಸ್ಪೆಷಲ್ ಆ್ಯಕ್ಟ್ ಇದೆ. ಆಮೇಲೆ ಗುರುಜಿ ಹಾಡ್ತಾರೆ, ಆಮೇಲೆ ಆಮೇಲೆ ವಾಣಿ ಮೇಡಮ್ ಬಂದಿದ್ದಾರೆ, ಅವರು ಹಾಡ್ತಾರೆ. ಆಮೇಲೆ ಶಮಿತಾ ಅವರು ಇಡೀ ಕಾರ್ಯಕ್ರಮನ ಹೆಗ್ಲ ಮೇಲೆ ಇಟ್ಟು ನಡೆಸಿದವರು ಅವರು, ಅವರದ್ದು ಹಾಡುಗಳಿದೆ. ಅನಿರುದ್ಧ್ ಇದ್ದಾರೆ, ಹರಿ ಸಾರು ಹಾಡ್ತಾರೆ ಮೋಸ್ಟ್ಲಿ, ಗೊತ್ತಿಲ್ಲ ಅವರು, ನಾವು ಹೇಳೋಕ್ಕಾಗಲ್ಲ ಅವ್ರಿಗೆ, ಅವರೊಂಥರ ಸಿಂಗ್ ಸಿಂಗಲ್ ಶೇರ್ ಅವರು.
ಸರಿ ಸರಿ, ಈಗ ಈಗ ಅವ್ರ ಸರ್ದಿ, ಅವ್ರನ್ನ ಕೇಳ್ಬೇಕು ನೀವು ಸರಿ.
ಅವರು ಜೊತೆಗೆ ನನ್ನ ಮಿತ್ರರು ಬಂದಿದ್ದಾರೆ, ನಮ್ಮ ಕಸಿನ್ ಬಂದಿದ್ದಾರೆ, ಅವರೆಲ್ಲರೂ ಮಾತಾಡ್ತಾರೆ ನಮ್ಮ ಬಗ್ಗೆ.
ಹಾ,
ಇನ್ನು ಒಂದು ಗಂಟೆ ಕಾರ್ಯಕ್ರಮ ನಡೆಯುತ್ತೆ, ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಬೇಕಾಗಿ ಪ್ರಾರ್ಥನೆ.
<laughs> Okay, thank you, thank you so much ಎಲ್ರಿಗೂ ಕೂಡ. ದಯಮಾಡಿ ಆಸೀನರಾಗಬೇಕು ಅಮ್ಮ. Thank you so much sir, thank you, thank you, thank you, thank you.